ಕಾಡಾನೆಯನ್ನ ಪಳಗಿಸುವುದು ಅಷ್ಟು ಸುಲಭದ ಮಾತಲ್ಲ. Abhimanyu ತನಗೆ ಕೊಟ್ಟಂತ ಕೆಲಸವನ್ನ ಚಾಚು ತಪ್ಪದೆ ಪಾಲಿಸ್ತಾನೆ. ಆತನ ಒಂದು ಕೆಲಸ ಏನಿರುತ್ತೆ, ಕಾಡ್ಗೆ ಹೋಗ್ಬೇಕು, ಅಲ್ಲೊಂದು ಕಾಡಾನೆ ಇರುತ್ತೆ, ಆ ಕಾ Abhimanyu ಮೇಲೆ ಕುತ್ಕೊಂಡು ಡಾಟ್ ಮಾಡ್ತಾರೆ, ನಂತರದಲ್ಲಿ ಹಗ್ಗ ಕಟ್ತಾರೆ, ಅದನ್ನ ಎಳ್ಕೊಂಡ್ ಬರ್ಬೇಕು, ನಂತರ ಲಾರಿಗೆ ಲೋಡ್ ಮಾಡ್ಬೇಕು. ಈ ಒಂದು ಕೆಲಸ ಅಭಿಮನ್ಯುದಾಗಿರುತ್ತೆ. ಅಲ್ಲಿ ತನಕ ಮಾತ್ರ ಅಭಿಮನ್ಯುದ ಕೆಲಸ. ನಂತರದಲ್ಲಿ ಕ್ರಾಲ್ ಹತ್ರ ಬರ್ತಾನೆ, ಕ್ರಾಲ್ ದಿಂಬಿಗಳನ್ನೆಲ್ಲ ತೆಗೆದಾಕ್ತಾನೆ. ನಂತರದಲ್ಲಿ ಆನೆನ ಒಳಗಡೆ ನುಗ್ತಾನೆ, ದಿಂಬಿಗಳನ್ನೆಲ್ಲ ಲಾಕ್ ಕಟ್ಟಿ ಲಾಕ್ ಮಾಡ್ತಾನೆ. ಸೊ ಅಷ್ಟಾಗಿದೆ ಒಂದು Abhimanyu ಕೆಲಸ. ನಂತರ ಮುಂದೆ ಬರುವುದು ಮಾವುತ ಕಾವಡಿಯ ಕೆಲಸ. ಅವರು ಅದನ್ನ ಮುಟ್ಟಿ ಸವರಿ, ಕೋಲಿನಲ್ಲಿ ಮುಟ್ಟಿ ಸವರಿ ಅದನ್ನೆಲ್ಲ ಮಾಡಿ ಪಳಗಿಸ್ತಾರೆ. ಅವರ ಒಂದು ಭಾಷೆಯಲ್ಲಿ ಮಾತನಾಡಿಸಿ ಮಾತನಾಡಿಸಿ ಒಂದು ಮೂರ್ನಾಲ್ಕು ತಿಂಗಳ ಕಾಲ, ಕೆಲವೊಂದು ಬಾರಿ ಆರು ತಿಂಗಳು ಆಗ್ಬೋದು. ಸೊ ಈ ರೀತಿ ಮಾಡಿ ಮಾಡಿ ಕಂಪ್ಲೀಟ್ ಆಗಿ ಪಳಗಿಸ್ತಾರೆ. ಸೊ ಅದೇ ಒಂದು ರೀತಿಯಲ್ಲಿ ಪಳಗಿಸಿರುವಂತಹ ಕಾಡಾನೆ ಇತ್ತೀಚೆಗಷ್ಟೇ, ಅಂದ್ರೆ ಕೆಲವು ವರ್ಷಗಳ ಹಿಂದೆ ಅಷ್ಟೇ Abhimanyu ಟೀಮ್ ಹಿಡಿದಂತ ಒಂದು ಕಾಡಾನೆ ಇದಾಗಿರುತ್ತೆ. ಸಕ್ಕರೆ ಬೈಲ್ ಕ್ಯಾಂಪ್ನಲ್ಲಿ ಒಂದು ಯಶಸ್ವಿಯಾಗಿದೆ, ಪಳಗಿಸಿದ್ದಾರೆ ಎಲ್ಲ ಕಂಪ್ಲೀಟ್ ಒಂದು ಮಾವುತರು ಟೀಮ್ ಎಲ್ಲರೂ ಕೂಡ ಸೇರಿ ಇದೀಗ ಆಚೆನೂ ಕೂಡ ಕರ್ಕೊ ಬಂದಾಗಿದೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು. ಈ ಆನೆಗೆ ದ್ರೋಣ ಅಂತ ಕೂಡ ಹೆಸರಿಟ್ಟಿದ್ದಾರೆ. ಈಗ ಕಂಪ್ಲೀಟ್ ಆಗಿ ಕಾಡಾನೆ ಇದ್ದಿದ್ದು ಈಗ ನಾಡಾನೆ ಆಗಿದೆ, ಒಂದು ಕ್ಯಾಂಪ್ ಆನೆ ಆಗಿದೆ, ಕಂಪ್ಲೀಟ್ ಆಗಿ ಪಳಗಿದೆ. ದೈತ್ಯಾಕಾರದ ಆನೆ, ದಂತ ನೋಡ್ತಾ ಇರ್ಬೋದು. ಏನಿಲ್ಲ ಅಂದ್ರೂ ಸುಮಾರು ಒಂದು ದಂತ ನಾಲ್ಕು ಅಡಿ ಇರ್ಬೋದು. ಮುಂದೆ ಸ್ವಲ್ಪ ಚೂಪಿದ್ರು ಕೂಡ ಅದನ್ನ ಕಟ್ ಮಾಡಿದ್ದಾರೆ. ಆಮೇಲೆ ಒಳಗಡೆ ಕ್ರಾಲಲ್ಲಿ ಇರುತ್ತಲ್ಲ ಒಂದು ಟೈಮ್ ಅಲ್ಲಿ ತುಂಬಾನೇ ಇದೆಲ್ಲ ಸಾಕಷ್ಟು ರೀತಿಯಲ್ಲಿ ಒಳ್ಳೊಳ್ಳೆ ಫುಡ್ ಗಳನ್ನು ಕೂಡ ಕೊಡ್ತಾರೆ ಅವರಿಗೆ. ಅವರ ಒಂದು ಭಾಷೆಯಲ್ಲಿ ಪಳಗಿಸ್ತಾರೆ, ಅವರಿಗೆ ಹೇಗ್ ಬೇಕೋ ಹಾಗೆ ಪಳಗಿಸ್ಕೊಳ್ತಾರೆ. ಅದೇ ರೀತಿ ಹೊರಗಡೆ ಬಂದ್ಮೇಲೆ ಕೂಡ ಅವರ ಭಾಷೆಯಲ್ಲಿ ಮಾತನಾಡಿಸ್ತಾರೆ ನೋಡಿ. ಹಿಂದಿ ಮತ್ತು ಉರ್ದು ಮಿಕ್ಸ್ ಆಗಿರುತ್ತೆ, ಆ ರೀತಿ ಒಂದು ಭಾಷೆಯಲ್ಲಿ ಪಳಗಿಸ್ತಾರೆ. ಯಶಸ್ವಿಯಾಗಿದೆ. ಇದು ಒಂದು ಕಳೆದ ವಾರವಷ್ಟೇ ಒಂದು ಆಚೆ ಕೂಡ ತಗೊಬಂದಿದ್ದಾರೆ, ಅಂದ್ರೆ ಕ್ರಾಲಿಂದ ಆಚೆ ತಗೊಬಂದಿದ್ದಾರೆ. ಕಂಪ್ಲೀಟ್ ಆಗಿ ಇದು ಟ್ರೈನಿಂಗ್ ಕೂಡ ಯಶಸ್ವಿಯಾಗಿದೆ, ಖುಷಿಯ ವಿಚಾರ.